Hi guys, welcome back to my vlog. Happy Varamahalakshmi. Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೇಲಿ ಯಾವತ್ತೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಮಾಡಿಲ್ಲ. ಅಂದರೆ ಸಿಂಪಲಾಗಿ ದೇವ್ರ ಮನೇಲಿ ಪೂಜೆ ಮಾಡ್ತೀವಿ ಅಷ್ಟೇ. ಆದರೆ ದೇವ್ರ ಕೂರಿಸೆಲ್ಲ ಯಾವತ್ತೂ ಮಾಡಿಲ್ಲ. ಆದರೆ ಅದಕ್ಕಾದ್ರೂ ಏನಾದರೂ ಸ್ವೀಟ್ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಹೋಳಿಗೆ ಮಾಡಿದ್ವಿ. ನಾನಿಲ್ಲಿ ಅರ್ಧ ಕೆ ಜಿ ಮೈದಾನ ತಗೊಂಡಿದ್ದೀನಿ. ಅರ್ಧ ಕೆ ಜಿ ಮೈದಾಗೆ ಈ ಥರ ನೀಟಾಗಿ ಹೋಳಿಗೆ ಅಂತ ಅಂದಮೇಲೆ ಸ್ವಲ್ಪ ಜಾಸ್ತಿ ಎಣ್ಣೆ ತಗೊಂಡೇ ತಗೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಎಣ್ಣೆ ಹಾಕ್ಕೊಂಡು ನೀಟಾಗಿ ಈ ರೀತಿ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಮೈದಾಗೆ ಅರ್ಧ ಕೆ ಜಿ ಕಡಲೆಬೇಳೆನ ಈ ರೀತಿ ನೀರು ಹಾಕ್ಕೊಂಡು ಬೇಯಿಸ್ಕೊಂಡು, ಆ ಕಡಲೆಬೇಳೆ ಮುರಿದ್ರೆ ಕೈಯಲ್ಲಿ ಚೂರಾಗಬೇಕು, ಆ ರೀತಿ ಇರಬೇಕು. ಆವಾಗ ಸರಿಯಾಗಿ ಬೆಂದಿದೆ ಅಂತ ಅರ್ಥ. ನೋಡಿ ಇಲ್ಲಿ ಎಷ್ಟು ಸಾಫ್ಟಾಗಿ ಆಗಿದೆ ಒಂದು ಹಾಫ್ ಆನ್ ಅವರ್ ಬಿಟ್ಟ ಮೇಲೆ. ಇದೇ ರೀತಿ ಆಮೇಲೆ ಇದಕ್ಕೂ ಅಷ್ಟೇ ಸ್ವಲ್ಪ ಬೆಲ್ಲ ಮತ್ತು ಕಾಯಿನ ಹಾಕ್ಕೊಂಡು ಉಂಡೆ ಕಟ್ಟೋ ರೀತಿ ಆಗಬೇಕು, ಆ ರೀತಿ ಮಾಡ್ಕೊಂಡಿದ್ದೀವಿ. ನಾವೆಲ್ಲ ಕಲ್ಲಲ್ಲೇ ರುಬ್ಬೋದು, ಮಿಕ್ಸರಲ್ಲಿ ರುಬ್ಬಿದ್ರೂ ಆಗುತ್ತೆ, ಬಟ್ ಕಲ್ಲಲ್ಲಿ ರುಬ್ಬಿದ್ರೆ ಇನ್ನೂ ಚೆನ್ನಾಗಿ ಬಂದಿರುತ್ತೆ. ನೋಡಿ ಸ್ವಲ್ಪನೇ ಉಂಡೆ ಮಾಡಿಕೊಂಡು ಅದರೊಳಗಡೆ ಹಾಕ್ಕೊಂಡು ಈ ಥರ ತಟ್ಕೋಬೇಕು. ನೋಡಿ ನಾನು ತಟ್ತಾ ಇದ್ದೀನಲ್ಲ ಹಾಗೆ ಕೈಯಲ್ಲಿ ತಟ್ಟಿದ್ರೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಆಮೇಲೆ ಕಲ್ಲಲ್ಲಿ ರುಬ್ಬಿದ್ರು ಅಷ್ಟೇ ಒಬ್ಬಟ್ಟು ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿಲಿ ಟೇಸ್ಟ್ ಬರ್ಬೋದು, ಬಟ್ ಕಲ್ಲಲ್ಲಿ ರುಬ್ಬಿದ ಟೇಸ್ಟ್ ಯಾವತ್ತೂ ಬರೋಲ್ಲ. ನೋಡಿ ಈ ರೀತಿ ಎಣ್ಣೆ ಹಾಕ್ಕೊಂಡು ನೀಟಾಗಿ ಎರಡು ಕಡೆಯೂ ಬೇಯಿಸ್ಕೋಬೇಕು. ನಾನು ಆಲ್ರೆಡಿ ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡಿದ್ದೆ, ಆ ವೀಡಿಯೋನ ಕ್ಯಾಪ್ಚರೇ ಮಾಡೋಕ್ಕಾಗಲಿಲ್ಲ. ಇದಿಷ್ಟು ಇವತ್ತಿನ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್.
ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ ಶ್ರೀ ಸುಖಿ ಸುಮಂಗಳಾಂಗಿನಿ ಸರ್ವ ಇಷ್ಟ ಸುಪ್ರದಾಯಿನಿ ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ ಶಾರದೆ ಜೊತೆ.
Thank you for watching. ಇದಿಷ್ಟು ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.